ಯಾರು ಹೃದಯದ ಕಣ್ಣಿಂದ ನೋಡಲಾರನೋ ಅವನು ಕಣ್ಣಿದ್ದು ಕುರುಡನೇ.
ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು ದೈನಂದಿನ ದಿನದಲ್ಲಿ ಹೇಗೆ ಮತ್ತು ಯಾಕೆ ಯೋಗ ಪ್ರಪ್ರಥಮವಾಗಿ ಮಹಿಳೆಯರಿಗೆ ಅತ್ಯವಶ್ಯಕ ಅನ್ನುವಂಥದ್ರ ಬಗ್ಗೆ ಮಾತಾಡೋಣ. ನಾವೆಲ್ಲರೂ ಪ್ರತಿನಿತ್ಯ ಹಲ್ಲುಜ್ತೀವಿ, ತಿಂಡಿ ತಿಂತೀವಿ, ಊಟ ಮಾಡ್ತೀವಿ, ಎಲ್ಲ ದೈನಂದಿನ ಕೆಲಸಗಳನ್ನು ಮಾಡ್ತೀವಿ. ಆದರೆ ನಮ್ಮ ಬಗ್ಗೆ ನಾವೇ ಗಮನವನ್ನು ಹರಿಸದೆ, ನಮ್ಮ ಸಿಸ್ಟಮನ್ನು ರೀಚಾರ್ಜ್ ಮಾಡದೆ ನಾವು ಯೂಸ್ ಮಾಡ್ತಾ ಇದ್ದೀವಿ. ಒಂದು ಸಣ್ಣ ಮೊಬೈಲ್ ಫೋನ್ ನಾವು ಏನು ಪ್ರತಿನಿತ್ಯ ಯೂಸ್ ಮಾಡ್ತಾ ಇದ್ದೀವೋ ಅದನ್ನು ನಾವು ರೀಚಾರ್ಜ್ ಮಾಡದೆ ಯೂಸ್ ಮಾಡೋಕ್ಕೆ ಸಾಧ್ಯ ಇಲ್ಲ. ಆದರೆ ನಮ್ಮ ದೇಹ ಮತ್ತು ನಮ್ಮ ಮನಸ್ಸುಗಳನ್ನು ನಾವು ಚಾರ್ಜ್ ಮಾಡಬೇಕು ಅನ್ನೋ ಪರಿಕಲ್ಪನೆಯೂ ಇಲ್ಲದೆ ಪ್ರತಿನಿತ್ಯ ನಾವು ಅದನ್ನು ಯೂಸ್ ಮಾಡ್ತಾ ಇದ್ದೀವಿ. ಇದನ್ನು ನಾವು ರೀಚಾರ್ಜ್ ಮಾಡದೆ ಯೂಸ್ ಮಾಡೋದ್ರಿಂದ ಏನಾಗ್ತಾ ಇದೆ ಅಂತಂದರೆ, ಮೊಬೈಲ್ ಹಾಗೆ ಸ್ವಿಚ್ ಆಫ್ ಏನು ಆಗ್ತಾ ಇಲ್ಲ ನಮ್ಮ ದೇಹ ಅಥವಾ ನಮ್ಮ ಮನಸ್ಸು. ಆದರೆ ನಮ್ಮ ದೇಹ ಯಾವ ರೀತಿಯಲ್ಲಿ ಕೆಲಸ ಮಾಡಬೇಕೋ ಅದು ಆ ರೀತಿಯಲ್ಲಿ ಕೆಲಸ ಮಾಡದೆ ಅದು ತುಂಬ ವಿಕೃತವಾಗ್ತಾ ಇದೆ, ವಿಕಾರವಾಗ್ತಾ ಇದೆ. ನಮ್ಮ ಆಹಾರ, ವಿಹಾರ, ಆಚಾರ, ವಿಚಾರ ಇವೆಲ್ಲದರ ಬಗ್ಗೆ ನಾವು ಗಮನ ಹರಿಸೋದು ಅತ್ಯವಶ್ಯಕ. ಇವತ್ತಿನ ಈ ಸೆಷನ್ನಿನಲ್ಲಿ ನಾವು ದೈನಂದಿನ ದಿನದಲ್ಲಿ ನೀವು ಮಾಡಲೇಬೇಕಾಗಿರುವಂಥ ಬೇಸಿಕ್ ಆಸನಗಳು, ವ್ಯಾಯಾಮ, ಸೂಕ್ಷ್ಮ ವ್ಯಾಯಾಮ ಬಗ್ಗೆ ತಿಳಿಸಿಕೊಡ್ತೀವಿ. ನಾವು ಪ್ರತಿನಿತ್ಯ ಮಾಡಬೇಕಾಗಿರುವಂಥದ್ದೇನು ಅಂದರೆ, ನಮ್ಮ ಬೆನ್ನು ಹುರಿಯನ್ನು ಆದಷ್ಟು ಕೂತಾಗ ನೇರವಾಗಿಟ್ಕೊಂಡು ಕೂತ್ಕೊಳ್ಳೋದು ತುಂಬ ಇಂಪಾರ್ಟೆಂಟ್. ಇದು ಯಾಕೆ ಅಂತಂದರೆ, ನಮ್ಮ ಕುಂಡಲಿನಿ ಶಕ್ತಿ ಅನ್ನುವಂಥದ್ದೇನಿದೆಯೋ ಅದರ ಜಾಗೃತ ಆಗಬೇಕು ಅನ್ನೋದಾದರೆ ನಮ್ಮ ಬೆನ್ನು ಹುರಿಯನ್ನು ನಾವು ಮೊದಲು ನೇರವಾಗಿಟ್ಟು ಕೂತ್ಕೊಳ್ಬೇಕು. ನಾವು ನಮ್ಮ ಉಸಿರಾಟದ ಕ್ರಿಯೆ ಏನಿದೆಯೋ ಇದನ್ನು ನಾವು ಕ್ರಮಬದ್ಧವಾಗಿ ಮಾಡಿದ್ರೆ ಅದನ್ನು ನಾವು ಪ್ರಾಣಾಯಾಮ ಅಂತ ಕರೀತೇವೆ. ಈ ಪ್ರಾಣಾಯಾಮ ಮಾಡುವಾಗ ಮೊದಲನೇ ಸಿದ್ಧತೆ ಏನು ಅಂದರೆ, ನಾವು ಕೂತ್ಕೊಳ್ಳೋದು ಹೇಗೆ ಅಂತ. ನಾವು ನಮ್ಮ ಬೆನ್ನು ಹುರಿಯನ್ನು ನೇರವಾಗಿಟ್ಟು ಈ ಶೋಲ್ಡರ್ಸ್ ಭಾಗವನ್ನು ನಿಧಾನವಾಗಿ ಹೀಗೆ ಹಿಂದೆ ತಗೊಂಡು ಈ ಗಲ್ಲವನ್ನು ಸ್ವಲ್ಪ ಮೇಲೆತ್ತಬೇಕು. ಈಗ ಯಾವ ಪೊಸಿಷನಲ್ಲಿ ನಿಮ್ಮ ಅಪ್ಪರ್ ಬಾಡಿ ಇರಬೇಕು ಅಂತಂದರೆ, the crown of the head ಅಂತ ಏನು ಕರಿತೀವಿ, ನಮ್ಮ ಈ ಶಿರಸ್ಸು ಬ್ರಹ್ಮರಂಧ್ರ ಇಲ್ಲಿಂದ ಹಿಡಿದು ಬೇಸ್ ಆಫ್ the Spain, ನಮ್ಮ ಬೆನ್ನುಹುರಿಯ ಬೇಸ್ ಇನ್ನವರೆಗೂ ಒಂದು ಕಂಬ ಅಥವಾ ಒಂದು ಕೋಲನ್ನು ಇಟ್ಟರೆ ಅದು ವೆಲ್ ಅಲೈನ್ಡ್ ಆಗಿರಬೇಕು, ಅಂದರೆ ಒಂದೇ ಲೈನಲ್ಲಿ ಇರಬೇಕು ಅನ್ನೋ ಹಾಗೆ. ನಿಮ್ಮ ಬೆನ್ನುಹುರಿಯನ್ನು ಆ ಸ್ಟ್ರೈಟ್ ಲೈನಲ್ಲಿಟ್ಟು ನಿಧಾನವಾಗಿ ನೀವು ಉಸಿರಾಟ ಶುರು ಮಾಡಿದಾಗ ನಮ್ಮ ಈಡ ಮತ್ತು ಪಿಂಗಳ ನಾಡಿಗಳ ಕ್ರಿಯೆ ಸರಿಯಾಗಿ ನಡ್ಕೊಂಡು ಹೋಗುತ್ತೆ. ಇದರಿಂದ ನಮ್ಮ ಸುಷುಮ್ನದ ಜಾಗೃತೆ ಕೂಡ ಆಗತ್ತೆ. ಮೊದಲನೆಯದಾಗಿ ನಾವು ಓಂಕಾರವನ್ನ ಪ್ರತಿನಿತ್ಯ ಎಲ್ಲರೂ ಹೇಳಲೇಬೇಕಾಗಿರುವಂಥದ್ದು ಯಾಕೆ ಅಂತ ತಿಳ್ಕೊಳ್ಳೋಣ. ಈ ಇಡೀ ಭೂಮಂಡಲದ ಶಬ್ದ, ನಾವು ಹೇಗೆ ಶಬ್ದ, ಸ್ಪರ್ಶ, ರೂಪ, ರಸ, ಗಂಧ ಅಂತ ಕರಿತೀವೋ, ಇಡೀ ಭೂಮಂಡಲದ ಶಬ್ದ ಓಂಕಾರಕ್ಕೆ ಅಲೈನ್ ಆಗಿದೆ. ನಾವು ನಮ್ಮ ಜೀವಾತ್ಮವನ್ನ ಪರಮಾತ್ಮದ ಸ್ಟೇಟ್ಗೆ ತಗೊಂಡು ಹೋಗಬೇಕು ಅನ್ನೋದಾದ್ರೆ ಈ ಶಬ್ದದ ಮುಖಾಂತರ ತಗೊಂಡು ಹೋಗ್ಬೋದು. ಅಂತಂದ್ರೆ ನಾವು ದೇವರ ನಾಮಸ್ಮರಣೆಯನ್ನ ಪ್ರತಿನಿತ್ಯ ಮಾಡೋದ್ರಿಂದ ನಮ್ಮ ವೇವ್ಲೆಂತ್ ಇಲ್ಲಿದ್ರೆ, ದೇವರ ವೇವ್ಲೆಂತ್ ಇಲ್ಲಿದ್ರೆ ಕ್ರಮೇಣ ನಾವು ಇಲ್ಲಿಗೆ ಬರ್ತೀವಿ. ಹಾಗೆ ಓಂಕಾರ ಅನ್ನುವಂಥದ್ರಿಂದ ನಮ್ಮ ಬೇಡವಾದ ಮನಸ್ಸಿನಲ್ಲಿ ಅಥವಾ ದೇಹದಲ್ಲಿರುವಂತಹ ಕಲ್ಮಶವೆಲ್ಲ ಕರಗಿ ನಾವು ನಮ್ಮನ್ನು ನಾವು ಅಪ್ಲಿಫ್ಟ್ ಮಾಡಿಕೊಂಡು ಮೇಲೆ ತಗೊಂಡು ಹೋಗೋಕ್ಕೆ ಅದಕ್ಕೆ ಸಾಧ್ಯತೆ ಇದೆ. ಆದ್ದರಿಂದಲೇ ನೀವು ನಾಮಸ್ಮರಣೆ ಮಾಡಿ ಅಥವಾ ಇನ್ನೇನೇ ಮಾಡಿದ್ರು ಮೊದಲು ಓಂ ಅಂತ ಇರುತ್ತೆ. ಅಂದರೆ ಓಂ ನಮಃ ಶಿವಾಯ, ಓಂ ವಿಷ್ಣವೇ ನಮಃ, ಅಥವಾ ಏನೂ ಇಲ್ಲದೆ ಬರೀ ಓಂಕಾರ ಅಂದರೆ ಪ್ರಣವ ಪ್ರಾಣಾಯಾಮ ಮಾಡೋದ್ರಿಂದ, ಬರೀ ಓಂ ಇನ ಉಚ್ಚಾರಣೆಯನ್ನ ಮತ್ತೆ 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 ಹೇಳೋದ್ರಿಂದ ನಿಮ್ಮ ದೇಹ ಮತ್ತು ಮನಸ್ಸಿನಲ್ಲಿರುವಂತಹ ಇಂಬ್ಯಾಲೆನ್ಸಸ್ ಏನಿದೆಯೋ ಅದು ಒಂದು ಸಮತೋಲನಕ್ಕೆ ಬರುತ್ತೆ. ಈಗ ನಾವು ನಮ್ಮ ಸೆಷನ್ ಅನ್ನ ಓಂಕಾರದ ಉಚ್ಚಾರಣೆಯಿಂದ ಶುರು ಮಾಡೋಣ. ಓಂಕಾರದ ಉಚ್ಚಾರಣೆಯನ್ನು ಶುರು ಮಾಡುವಾಗ ಎಲ್ಲರೂ ಅರ್ಥ ಮಾಡ್ಕೊಳ್ಬೇಕಾಗಿರುವಂಥದ್ದು ಏನು ಅಂದರೆ, ಓಂಕಾರವನ್ನ ಮೂರು ಭಾಗವಾಗಿ ನಾವು ಡಿವೈಡ್ ಮಾಡ್ತೀವಿ. ಅಂದರೆ ಅಕಾರ, ಉಕಾರ, ಅಂಕಾರ. ಅಕಾರವನ್ನ ನಾವು ಈ ಆಬ್ಡಮಿನಲ್ ಏರಿಯಾ ಅಂದ್ರೆ ಈ ಹೊಟ್ಟೆಯ ಭಾಗದಿಂದ ಹೇಳ್ತೀವಿ. ಅಕಾರದ ಉಚ್ಚಾರಣೆಯನ್ನ ಯಾಕೆ ಮಾಡಬೇಕು, ಅದರ ಅರ್ಥ ಏನು ಅಂತ ನಾವು ಮೊದಲು ತಿಳ್ಕೊಳ್ಳೋಣ. ಅಕಾರದ ಅಧಿಪತಿ ಬ್ರಹ್ಮ, ಅಂದ್ರೆ that is the power of creation, ಸೃಷ್ಟಿ. ಸೃಷ್ಟಿಯ ಅಧಿಪತಿ ಬ್ರಹ್ಮ, ಸೃಷ್ಟಿಯ ಅಧಿಪತಿಯ ಸ್ಥಾನ ಇದು ನಮ್ಮ ಹೊಟ್ಟೆಯ ಭಾಗ. ಇದನ್ನ ಯಾರು ಯಾಕೆ ಹೇಗೆ ಹೇಳಬೇಕು ಅಂತಂದ್ರೆ, ನಿಮ್ಮ ಜೀವನದಲ್ಲಿ ನೀವು ಹೊಸ ಕೆಲಸ ಅಂದ್ರೆ ಪ್ರೊಫೆಷನಲಿ ಆಗಿರಬಹುದು, ಪರ್ಸನಲಿ ಆಗಿರಬಹುದು, ಹೊಸದಾಗಿ ಏನನ್ನಾದರೂ ನೀವು ಶುರು ಮಾಡಬೇಕು ಅನ್ನೋದಾದ್ರೆ ನಿಮ್ಮ ದೇಹ ಮತ್ತು ಮನಸ್ಸುಗಳಲ್ಲಿ ನಿಮಗೆ ಬೇಕಾಗಿರುವಂಥದ್ದು ಆ ಸೃಷ್ಟಿಯ ಸಿದ್ಧಿ. ಆ ಸೃಷ್ಟಿಯ ಸಿದ್ಧಿಯನ್ನ ನೀವು ಲಭಿಸಿಕೊಳ್ಬೇಕು ಅನ್ನೋದಾದ್ರೆ ನೀವು ಅಕಾರದ ಉಚ್ಚಾರಣೆಯನ್ನ ಮಾಡ್ತಾ ಹೋಗಬೇಕು. ಸೆಕೆಂಡ್ಲಿ, ಊಕಾರ. ಊಕಾರ ಸ್ಥಿತಿ. ಈ ಸ್ಥಿತಿಯ ಅಧಿಪತಿ ವಿಷ್ಣು. ನಮ್ಮ ಜೀವನದಲ್ಲಿ ಸ್ಥಿತಿಯ ಅವಶ್ಯಕತೆ ಏನಕ್ಕಿದೆ ಅಂತಂದ್ರೆ, ನಿಮ್ಮಲ್ಲಿ ಎಷ್ಟೋ ರಿಲೇಶನ್ಶಿಪ್ಸ್ ಇರಬಹುದು. ಈ ಸಂಬಂಧಗಳು ತಂದೆ, ತಾಯಿ, ಗಂಡ, ಹೆಂಡತಿ, ಅಪ್ಪ, ಮಕ್ಕಳು, ಅಮ್ಮ, ನಮ್ಮ ಬಂಧು ಬಾಂಧವ್ಯರು, ಈ ಎಲ್ಲ ರಿಲೇಶನ್ಶಿಪ್ಪನ್ನ ಮೇಂಟೈನ್ ಮಾಡೋದು ಎಷ್ಟು ಇಂಪಾರ್ಟೆಂಟ್ ಅಂದರೆ, ಒಂದು ಹೊಸ ರಿಲೇಶನ್ಶಿಪ್ಪನ್ನು ಶುರು ನಾವು ತುಂಬ ಸುಲಭವಾಗಿ ಮಾಡ್ಬೋದು. ಆದರೆ ಶುರುವಾಗಿರುವಂಥ ರಿಲೇಶನ್ಶಿಪ್ನ ಮೇಂಟೈನ್ ಮಾಡುವಂಥದ್ದೇ ನಿಜವಾದ ಅದೊಂದು ತಪಸ್ಸು. ಅದು ನಮ್ಮ ಲೈಫಲ್ಲಿ ಏನಾದರೂ ಅದರ ಕೊರತೆ ಇದ್ದರೆ, ಇದು ಪರ್ಸನಲ್ ಲೈಫ್ ಆಗಿರಬಹುದು. ಹೀಗೆ ಪ್ರೊಫೆಷ್ನಲ್ ಲೈಫಲ್ಲಿ ನೀವು ಒಂದು ಕೆಲಸದಲ್ಲಿಲ್ಲದೆ ಎಷ್ಟೋ ಕೆಲಸಗಳಲ್ಲಿ ಈ ಕೆಲಸ ಸರಿ ಹೋಗ್ತಿಲ್ಲ ಅಂತ ಇನ್ನೊಂದು ಕೆಲಸಕ್ಕೆ ಹೋಗೋದು, ಈ ಥರ ತುಂಬ ಜಂಪ್ ಆಗ್ತಾ ಇದ್ರೆ ನಿಮಗೆ ಆವಾಗ ಆ ಸ್ಥಿತಿ, ಸೃಷ್ಟಿ, ಸ್ಥಿತಿ, ಲಯ, ಆ ಸಸ್ಟೆನೆನ್ಸ್, ಮೇಂಟೆನೆನ್ಸಿನ ಅವಶ್ಯಕತೆ ಇದ್ದರೆ ಆಗ ಓಂಕಾರದ ಊಕಾರವನ್ನು ಸ್ವಲ್ಪ ಜಾಸ್ತಿಯಾಗಿ ಉಚ್ಚಾರಣೆ ಮಾಡೋ ಅವಶ್ಯಕತೆ ಇರುತ್ತೆ. ಹೀಗೆ ಕೊನೆಯದಾಗಿ ಲಯ. ಲಯದ ಅಧಿಪತಿ ಶಿವ, ಅದರ ಸ್ಥಾನ ಈ ಟೆಂಪಲ್ ಝೋನ್, ಅಂದರೆ ನಿಮ್ಮ ಕಣ್ಣುಗಳ ಈ ಭಾಗ ಅಕ್ಕಪಕ್ಕ. ಲಯ ನಮ್ಮ ಜೀವನದಲ್ಲಿ ಯಾಕೆ ಮತ್ತೆ ಹೇಗೆ ಇಂಪಾರ್ಟೆಂಟ್ ಅಂದರೆ, ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ನಾವು ಯಾರು ಪರ್ಫೆಕ್ಷನಿಸ್ಟ್ಸ್ ಅಲ್ಲ. ನಮ್ಮೆಲ್ಲರಲ್ಲೂ ಗುಣಗಳು ಅಂದರೆ ಸತ್ವ, ರಜೋ, ತಮೋ ಈ ಗುಣಗಳಿರುತ್ತೆ. ನಾವ್ಯಾರು ತ್ರಿಗುಣಾತೀತರಲ್ಲ. ಈ ಗುಣಗಳನ್ನು ಎಲ್ಲ ಗುಣಗಳು ನಿಮಗೆ ತುಂಬ ಪೂರಕವಾಗಿಲ್ಲದೆ ಇರಬಹುದು. ನೀವು ಏನು ಮಾಡಬಹುದು, ನಿಮ್ಮ ತುಂಬ ಹತ್ತಿರವಾಗಿರುವಂಥವ್ರನ್ನ, ತಂದೆ ತಾಯಿ, ಗಂಡ ಹೆಂಡತಿ, ಮಕ್ಕಳು, ಇವರನ್ನ ನನ್ನಲ್ಲಿ ಒಂದು 5 ಕ್ವಾಲಿಟೀಸ್ ಏನು ಇಷ್ಟ ಇಲ್ಲ ನಿನಗೆ ಅನ್ನೋದನ್ನ ನಿಮ್ಮ ಮನೆಯವರನ್ನ ಕೇಳಿ. ನೀವು ಅನ್ಕೊಂಡಿರ್ಬೋದು ನಾನು ತುಂಬ ಸ್ಟ್ರೈಟ್ ಫಾರ್ವರ್ಡ್ ಆಗಿ ಮಾತಾಡ್ತೀನಿ ಅಂತ. ಆದರೆ ನಿಮ್ಮ ಈ ಸ್ಟ್ರೈಟ್ ಫಾರ್ವರ್ಡ್ ಆಗಿ ಮಾತಾಡುವಂಥ ಅಭ್ಯಾಸ ಏನಿದೆಯೋ ಅದು ಸುತ್ತಮುತ್ತಲ ಇರುವಂತಹ ಜನರಿಗೆ ಮನಸ್ಸಿಗೆ ತುಂಬ ಬೇಜಾರು ತಂದು ಕೊಡ್ತಾ ಇರ್ಬೋದು. ಇದರಿಂದ ನಿಮ್ಮ ರಿಲೇಶನ್ಶಿಪ್ ಹಾಳಾಗ್ತಾ ಇರ್ಬೋದು. ಈ ಕ್ವಾಲಿಟಿಯನ್ನ ಹೇಗೆ ನನ್ನಿಂದ ನಾನು ಚೇಂಜ್ ಮಾಡ್ಕೊಳ್ಳೋದು, ಬದಲಾಯಿಸ್ಕೊಳ್ಳೋದು, ಇದು ಸಾಧ್ಯವಾ, ಇದೇ ನನ್ನ ಪರ್ಸನಾಲಿಟಿ ಆಗಿ ಹೋಗಿದೆ ಅಂತ ನೀವು ಅನ್ಕೊಂಡ್ರೆ, ಅ ಉ ಮ್ ಕಾರದಲ್ಲಿ ಮ್ ಕಾರದ ಉಚ್ಚಾರಣೆಯನ್ನ ದೀರ್ಘವಾಗಿ ಮಾಡೋದ್ರಿಂದ ನಮ್ಮ ಪರ್ಸನಾಲಿಟಿಯನ್ನೇ ನಾವು ಚೇಂಜ್ ಮಾಡ್ಬೋದು. ಚೇಂಜ್ ಅಂದ್ರೆ ಯಾವ ಲೆಕ್ಕದಲ್ಲಿ ಅಂದ್ರೆ ಲಯ, ಬೇಡವಾದ ಎಲ್ಲವನ್ನು ನಾವು ನಮ್ಮ ದೇಹ ಮನಸ್ಸಿನಿಂದ ಹೊರ ಹಾಕಬೇಕು. ಹೇಗೆ ನಿಮ್ಮ ಮನೆಯಲ್ಲಿ ಪ್ರತಿನಿತ್ಯ ವೆಟ್ ವೇಸ್ಟ್ ಇರುತ್ತೋ ಆ ವೆಟ್ ವೇಸ್ಟನ್ನು ನೀವು ಹೊರ ಹಾಕಲೇಬೇಕು, ಇಲ್ಲದೆ ಹೋದರೆ ಮನೆಯಲ್ಲಿ ಯಾರೂ ಇರಕ್ಕೆ ಸಾಧ್ಯವಿಲ್ಲವೋ ಹಾಗೆ ನಮ್ಮ ದೇಹ ಮತ್ತು ಮನಸ್ಸಿನಲ್ಲಿರುವಂತಹ ಕಲ್ಮಶವನ್ನ ಪ್ರತಿನಿತ್ಯ ನಾವು ಹೊರ ಹಾಕಬೇಕು. ಮತ್ತೆ ಹೊಸದ ಏನಾದರೂ ನೀವು ಮನೆಗೆ ತರಬೇಕು ಅಂದ್ರೆ, ಒಂದು ಹೊಸ ಫರ್ನಿಚರ್ ತರಬೇಕು ಅಂದ್ರೂ ಕೂಡ ಹಳೆಯ ಫರ್ನಿಚರ್ನ ಹೊರ ಹಾಕದೆ ಹೊಸ ಫರ್ನಿಚರ್ಗೆ ಜಾಗವೇ ಇರೋದಿಲ್ಲ. ಅಥವಾ ಹಳೆ ಫರ್ನಿಚರ್ನ ನೀವು ಇಟ್ಕೊಂಡು ಹಾಗೆ ಹೊಸ ಫರ್ನಿಚರ್ನ ನಾನು ತಂದಿಡ್ತೀನಿ ಅಂತಂದ್ರೆ ಅದು ಜಂಕ್ ರೂಮ್ ಆಗಿ ಕಾಣುತ್ತೆ ಹೊರತು ಅಲ್ಲಿ ಯಾವುದೇ ರೀತಿಯ ಏಸ್ಥೆಟಿಕ್ಸ್ ಇರೋದಿಲ್ಲ. ಇದಕ್ಕೆ ನಾವು ಈ ಯೋಗವನ್ನ ಪ್ರತಿನಿತ್ಯ ಪ್ರಾಕ್ಟೀಸ್ ಮಾಡಬೇಕು. ನಮ್ಮ ದೇಹದ ಕಲ್ಮಶವನ್ನ ತೆಗೆಯೋದರ ಜೊತೆಗೆ ನಮಗೆ ನವಚೈತನ್ಯವನ್ನ ಉಂಟು ಮಾಡುತ್ತೆ. ಈಗ ನಾವು ಓಂಕಾರದ ಉಚ್ಚಾರಣೆಯನ್ನ ಅ, ಉ, ಮ್ ಅನ್ನೋ 3 ವಿಭಾಗಗಳಲ್ಲಿ ವಿಂಗಡಿಸಿ ಹೇಗೆ ಓಂಕಾರವನ್ನ ಉಚ್ಚಾರಣೆ ಮಾಡೋದು ಅಂತ ಮೊದಲಿಗೆ ತಿಳ್ಕೊಳ್ಳೋಣ. ನಿಮ್ಮ ಬೆನ್ನುಹುರಿಯನ್ನ ನೇರವಾಗಿಟ್ಕೊಳ್ಳಿ.
ನಿಮ್ಮ ಗಮನವನ್ನ ಕಂಪ್ಲೀಟ್ ಆಗಿ ಅಬ್ಡಮಿನಲ್ ಏರಿಯಾ ಅಂದ್ರೆ ನಿಮ್ಮ ಹೊಟ್ಟೆಯ ಭಾಗಕ್ಕೆ ತಂದು ಫಾಲ್ಸ್ ವಾಯ್ಸ್ ಗಂಟಲಿಂದ ತರದೆ, ಅಂದ್ರೆ ನಾನಿವಾಗ ಓಂಕಾರದ ಉಚ್ಚಾರಣೆ ನಿಮ್ಮ ಹೊಟ್ಟೆಯ ಭಾಗದಿಂದ ಬರಬೇಕು ಅಂದ್ರೆ ನೀವು ನನ್ನ ಕೇಳ್ಬೋದು, ಎಲ್ಲ ವಾಯ್ಸ್ ಬರೋದು ಬಾಯಿಂದಾನೆ ತಾನೆ, ಹೊಟ್ಟೆಯಿಂದ ಹೇಗೆ ನಾವು ಓಂಕಾರ ಹೇಳೋದು ಅಂತ. ನಿಮ್ಮ ಗಮನ ನಿಮ್ಮ ನಾಭಿಯಲ್ಲಿ ಕೇಂದ್ರೀಕರಿಸಿದರೆ ಆಗ ಫಾಲ್ಸ್ ವಾಯ್ಸ್ ಅನ್ನುವಂಥದ್ದು ನಿಮ್ಮ ಮೂಗಿನಿಂದ ಬರೋದಿಲ್ಲ. ಆಗ ನಿಮ್ಮ ವಾಯ್ಸ್ ಇನ್ನ ಅಂತರಾಳದಿಂದ ಅಂದ್ರೆ ನಿಮ್ಮ ಅಬ್ಡಮಿನಲ್ ಏರಿಯಾಯಿಂದ ಬರುತ್ತೆ. ಅದು ನಿಮ್ಮ ಕ್ರಿಯೇಟಿವ್ ಪವರ್ನ ಎನ್ಹ್ಯಾನ್ಸ್ ಮಾಡುತ್ತೆ. ಈಗ ನಾವು ಓಂಕಾರದ ಅಕಾರದ ಉಚ್ಚಾರಣೆಯನ್ನ ಮೊದಲಿಗೆ ಮಾಡೋಣ. ನಿಮ್ಮ ಎರಡೂ ಕೈಗಳನ್ನ ಚಿನ್ ಮುದ್ರದಲ್ಲಿಟ್ಟು, ಸಾಮಾನ್ಯವಾಗಿ ಈ ಚಿನ್ ಮುದ್ರದಲ್ಲಿಟ್ಟಾಗ ಕೈಯನ್ನ ನಿಮ್ಮ ಮಂಡಿಯ ಕೆಳಗಡೆ ಎಷ್ಟೊಂದು ಜನ ಇಟ್ಕೊಳ್ತಾರೆ. ಆದರೆ ಯೋಗದ ಪ್ರಕಾರ ನಿಮ್ಮ ಕೈಗಳನ್ನ ಮಂಡಿಯ ಮೇಲಿಟ್ಟು ನಿಮ್ಮ ಎನರ್ಜಿ ಏನಿದೆಯೋ ಅದು ವಾಪಸ್ಸು ನಿಮ್ಮ ಬ್ರಹ್ಮರಂಧ್ರಕ್ಕೆ ರೀಡೈರೆಕ್ಟ್ ಆಗುವಂತೆ ನಿಧಾನವಾಗಿ ಅಕಾರದ ಉಚ್ಚಾರಣೆಯನ್ನ ನಾವೀಗ ಮಾಡೋಣ. ಈಗ ನೀವು ನೋಡಿದ್ದಂಥದ್ದು ಅಕಾರದ ಉಚ್ಚಾರಣೆ ಮಾತ್ರ. ಈಗ ನಾವು ಉಕಾರದ ಉಚ್ಚಾರಣೆಯನ್ನ ನಮ್ಮ ಹೃದಯ ಭಾಗದಿಂದ ಹೇಳೋಣ. ನಾವು ದೇವರನ್ನ ನಮಸ್ಕರಿಸಿ ಪೂಜಿಸಿ ಏನೇ ಮಾಡುವಾಗ ಅದರ ಮೂಲ ಉದ್ದೇಶ ಏನು ಅಂದರೆ, ದೇವರೇ ನಿನ್ನ ವಾಸಸ್ಥಳ ನನ್ನ ವಕ್ಷಸ್ಥಳವಾಗಿರಲಿ ಅಂತ. ಆ ದೇವರನ್ನ ಬೇರೆ ಎಲ್ಲ ದೇವಸ್ಥಾನದಿಂದ ಎಲ್ಲ ಕಡೆಯಿಂದ ಬಿಟ್ಟು ನಮ್ಮ ಮನಸ್ಸಿನಲ್ಲಿ ನಾವು ಬಂದು ನೀನು ಕೇಂದ್ರೀಕರಿಸಿ ಅದನ್ನೇ ನಿನ್ನ ವಾಸಸ್ಥಳವನ್ನಾಗಿ ಮಾಡ್ಕೋ ಅಂತ ಆ ದೇವರಿಗೆ ಹೇಳ್ತಾ ಇರಬೇಕು ಅನ್ನೋದೇ ಆದರೆ, ಅಲ್ಲಿಗೆ ನಮ್ಮ ದೇಹವನ್ನ ನಾವು ದೇವಸ್ಥಾನದಂತೆ ಇಟ್ಕೊಳ್ಬೇಕು. ಆಗ ನಮ್ಮ ಮನಸ್ಸೆನ್ನುವಂತಹ ಗರ್ಭಗುಡಿಯೊಳಗೆ ಆ ದೇವರನ್ನ ನಾವು ಪ್ರತಿಷ್ಠಾಪನೆ ಮಾಡೋಕೆ ಸಾಧ್ಯ. ಅದರ ಪ್ರತಿಷ್ಠಾಪನೆಯನ್ನ ನಮ್ಮ ವಕ್ಷಸ್ಥಳದಲ್ಲಿ ಮಾಡಬೇಕು ಅನ್ನೋದಾದರೆ ನಾವು ಈ ಉಕಾರದ ಉಚ್ಚಾರಣೆಯನ್ನ ಮಾಡೋಣ. ಉಕಾರದ ಉಚ್ಚಾರಣೆಯನ್ನ ಮಾಡುವಾಗ ನೀವು ನಿಮ್ಮ ಕೈಯಲ್ಲಿ ಚಿನ್ ಮುದ್ರ ಹೇಗಿಟ್ಕೊಂಡಿದ್ದೀರೋ ಈ ಮೂರು ಬೆರಳುಗಳನ್ನ ನಿಧಾನವಾಗಿ ಕೆಳಗೆ ತಗೊಂಡ್ರೆ ಇದು ಚಿನ್ಮಯ ಮುದ್ರ ಆಗುತ್ತೆ. ಚಿನ್ಮಯ ಮುದ್ರದಲ್ಲಿ ನಾವು ಉಕಾರದ ಉಚ್ಚಾರಣೆಯನ್ನ ಮಾಡೋಣ.
ಈಗ ಕೊನೆಯದಾಗಿ ಕಾರದ ಉಚ್ಚಾರಣೆ. ಕಾರದ ಉಚ್ಚಾರಣೆ ನಾನು ನಿಮಗೆ ಹೇಳಿದ ಹಾಗೆ ಅದು ಲಯಕಾರಕ. ನಿಮ್ಮ ದೇಹ ಮತ್ತು ಮನಸ್ಸಿನಲ್ಲಿ ಬೇಡವಾದ ಗುಣಗಳನ್ನು, ಗಣಗಳನ್ನು ತೆಗೆಯೋದಕ್ಕೆ ಹೆಲ್ಪ್ ಮಾಡುವಂಥದ್ದು ಈ ಲಯಕಾರಕ ಆಗಿರುವಂಥ ಕಾರ. ಇದನ್ನು ನೀವು ಉಚ್ಚರಿಸುವಾಗ ನಿಮ್ಮ ಹಸ್ತದಲ್ಲಿ ಆದಿಮುದ್ರವನ್ನು ಇಟ್ಕೊಂಡು ಹೆಬ್ಬೆರಳನ್ನು ಹೀಗೆ ಒಳಗಿಟ್ಕೊಂಡು ನಿಧಾನವಾಗಿ ನಿಮ್ಮ ಕೈಗಳನ್ನು ನಿಮ್ಮ ತೊಡೆಯ ಮೇಲಿಟ್ಟು ಕಾರದ ಉಚ್ಚಾರಣೆ ಮಾಡುವಾಗ ನಿಮ್ಮ ಈ ಟೆಂಪಲ್ ಝೋನ್ ಅಂದರೆ ಕಣ್ಣಿನ ಎಡ ಬಲ ಈ ಭಾಗಗಳ ಮೇಲೆ ಫೋಕಸ್ ಮಾಡ್ತಾ ಕಾರವನ್ನು ಈಗ ಹೇಳೋಣ. ಈಗ ನಾವು ಓಂಕಾರದ ಅ, ಉ ಮತ್ತೆ ಅಂಕಾರ. ಆಕಾರವನ್ನು ಹೇಳುವಾಗ ಚಿನ್ಮುದ್ರ, ಊಕಾರವನ್ನು ಹೇಳುವಾಗ ಚಿನ್ಮಯ ಮುದ್ರ, ಫೈನಲಿ ಅಂಕಾರವನ್ನು ಹೇಳುವಾಗ ನಿಮ್ಮ ಹೆಬ್ಬೆರಳನ್ನು ಒಳಗಡೆ ಇಟ್ಟು ಆದಿಮುದ್ರದಲ್ಲಿ ಹೇಳಿದ್ದೀವಿ. ಈಗ ಇದು ಓಂಕಾರವನ್ನು ನಾವು ವಿಭಗಿಸಿ ಹೇಳಿದ್ದೀವಿ. ಎಲ್ಲವನ್ನು ಒಟ್ಟಿಗೆ ನಾವು ಹೇಳೋದು ಓಂಕಾರ ಆಗುತ್ತೆ. ನಾನು ನಿಮಗೆ ಈ ಓಂಕಾರವನ್ನ ಯಾರು ಯಾಕೆ ಹೇಗೆ ಹೇಳಬೇಕು ಅಂತ ಹೇಳಿದ್ದೀನಿ. ನಿಮ್ಮ ಮನಸ್ಸಿನಲ್ಲಿ ಯಾವತ್ತೋ ಒಂದಿನ ನಾನಿವತ್ತು ಏನೋ ಹೊಸ ಬಿಸ್ನೆಸ್ ಶುರು ಮಾಡಬೇಕು ಅಥವಾ ಯಾವುದೋ ಒಂದು ಹೊಸ ರಿಲೇಶನ್ಶಿಪ್ಪನ್ನು ಸ್ಟಾರ್ಟ್ ಮಾಡಬೇಕು ಅನ್ನೋದಾದರೆ ಓಂಕಾರದಲ್ಲಿ ನೀವು ಅಕಾರದ ಉಚ್ಚಾರಣೆಯನ್ನ ಜಾಸ್ತಿ ಮಾಡ್ತಾ ಹೇಳ್ಬೋದು. ಹೇಗೆ? ಆ ಹಾಗೆ ಈಗ ಆಲ್ರೆಡಿ ನಾನು ಎಷ್ಟೊಂದು ಬಿಸ್ನೆಸ್ ಶುರು ಮಾಡಿದ್ದೀನಿ, ನನ್ನ ಸಂಬಂಧಗಳು ಎಲ್ಲ ಇದೆ, ಆದರೆ ಅದನ್ನು ನಾನು ತುಂಬ ಚೆನ್ನಾಗಿ ಮೇಂಟೈನ್ ಮಾಡ್ಕೊಂಡು ಹೋಗಬೇಕು ಅನ್ನುವಂಥದ್ದು ನಿಮ್ಮ ಮನಸ್ಸಲ್ಲಿದ್ದರೆ ಓಂಕಾರದ ಉಚ್ಚಾರಣೆಯಲ್ಲಿ ನಾವು ಊಕಾರವನ್ನು ಎಲಾಂಗೇಟ್ ಮಾಡ್ತೀವಿ. ಹೇಗೆ? ಕೊನೆಯದಾಗಿ ಅಂಕಾರ. ನಾನು ತುಂಬ ಕಷ್ಟಪಡ್ತಾ ಇದ್ದೀನಿ, ಏನೋ ಒಂದು ಕೆಟ್ಟ ಅಭ್ಯಾಸ ಇದೆ, ಈಗ ಸಿಗರೇಟ್ ಸೇದುವಂಥದ್ದಿರ್ಬೋದು, ಕುಡಿಯುವಂಥದ್ದಿರ್ಬೋದು, ಅಥವಾ ಕೆಟ್ಟ ಅಭ್ಯಾಸ ಏನು ಬೇಕಾದರೂ, ಏನು ರಾತ್ರಿ ತುಂಬ ಲೇಟಾಗಿ ಮಲ್ಕೊಳ್ತಾ ಇದ್ದೀನಿ, ಬೆಳಗ್ಗೆ ನಾನು ಬೇಗ ಎದ್ದೇಳಕ್ಕಾಗ್ತಾ ಇಲ್ಲ, ಈ ಥರ ಕೆಟ್ಟ ಗುಣಗಳು ಇದೆ, ಅದನ್ನು ಬಿಡಬೇಕು, ಬಟ್ ಬಿಡಕ್ಕೆ ಆಗ್ತಾ ಇಲ್ಲ. ಈಗ ನಾವು ನಮ್ಮ ದೇಹದಲ್ಲಿ ಲಯಶಕ್ತಿಯನ್ನ ಉಪಯೋಗಿಸಿ ಓಂಕಾರದ ಅಂಕಾರದ ಮೇಲೆ ಫೋಕಸ್ ಮಾಡೋಣ. ಹೇಗೆ?
ಹೀಗೆ ನೀವೆಲ್ಲರೂ ನಿಮ್ಮ ನಿಮ್ಮ ಮನೆಗಳಲ್ಲಿ ಓಂಕಾರವನ್ನು ಉಪಯೋಗಿಸಿ ಅದರ ಲಾಭವನ್ನು ಪಡೆಯಿರಿ. ಮನೆಯಲ್ಲಿ ಇಂಗ್ರೀಡಿಯೆಂಟ್ಸ್ ಸೇಮ್ ಇರಬಹುದು, ಆದರೆ ನಮ್ಮ ಅಡುಗೆ ಮನೆಯಲ್ಲಿ ಹೇಗೆ ಎಲ್ಲರ ಮನೆಯಲ್ಲೂ ಬೇರೆ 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 ರೀತಿಯ ರುಚಿ ನಾವು ಮಾಡುವಂತಹ ಅಡುಗೆಗೆ ಇರುತ್ತೋ ಹಾಗೆ ಓಂಕಾರ ಒಂದೇ ಆದರೂ ನಮ್ಮ ದೇಹ ನಮ್ಮ ಮನಸ್ಸಿಗೆ ಯಾವ ರೀತಿಯ ಅವಶ್ಯಕತೆ ಇದೆ ಹಾಗೆ ನಾವು ಓಂಕಾರವನ್ನು ಹೇಳೋದ್ರಿಂದ ನಮಗೆ ಅದರ ಪೂರ್ಣ ಫಲವನ್ನು ನಾವು ಅನುಭವಿಸಬಹುದು. ಎಲ್ಲರೂ ಸರ್ವೇ ಸಾಮಾನ್ಯವಾಗಿ ಓಂಕಾರವನ್ನು ಓಂ ಅಂತ ಕೂಡ ಇದು ನಿಮಗೆ ಅನುಗುಣವಾಗಿ ಬೇಕಾಗಿರೋ ಹಾಗೆ ಹೇಳಿ ಆದಮೇಲೆ ಬರೀ ಪ್ರಣವ ಪ್ರಾಣಾಯಾಮ ಅಂದರೆ ಓಂಕಾರದ ಉಚ್ಚಾರಣೆಯನ್ನು ಮಾತ್ರ, ಅ ಉ ಮ ಇಲ್ಲದೆ ಬರೀ ಓಂಕಾರದ ಉಚ್ಚಾರಣೆಯನ್ನು ನಿತ್ಯ ಎಲ್ಲರೂ 21 ಸಲ ಪ್ರಾಕ್ಟೀಸ್ ಮಾಡಿದ್ದೇ ಆದರೆ ನಿಮ್ಮ ಸಂಕಲ್ಪ ಸಿದ್ಧಿಯಾಗೋದರಲ್ಲಿ ಯಾವ ಡೌಟ್ಸ್ ಕೂಡ ನೀವು ಇಟ್ಕೊಳ್ಳೋ ಅವಶ್ಯಕತೆ ಇಲ್ಲ.
Jnanavikasa ಯೂಟ್ಯೂಬ್ ವಾಹಿನಿಯ ಸಮಸ್ತ ವೀಕ್ಷಕರಿಗೂ ನಮಸ್ಕಾರ. ವೀಕ್ಷಕರೇ, ಸುದ್ದಿ ಸೌರಭ ಸಂಚಿಕೆಯಲ್ಲಿ ಈ ದಿನದ ಸುದ್ದಿಗಳ ಮೇಲೆ ಬೆಳಕು ಚೆಲ್ಲೋಣ. ಶ್ರೀ ಕ್ಷೇತ್ರ dharmasthala ಗ್ರಾಮಾಭಿವೃದ್ಧಿ ಯೋಜನೆಯ jnanavikasa ಕಾರ್ಯಕ್ರಮದ ಅಡಿಯಲ್ಲಿ ರಾಜ್ಯಾದ್ಯಂತ ಹೊಲಿಗೆ ತರಬೇತಿ ಶಿಬಿರವನ್ನ ಆಯೋಜಿಸಲಾಗಿದೆ. ಯೋಜನೆಯ ಈ ಕಾರ್ಯಕ್ರಮದ ಮೂಲಕ ಈವರೆಗೆ ಒಟ್ಟು 10,298 ಹೊಲಿಗೆ ತರಬೇತಿ ಶಿಬಿರಗಳನ್ನು ಆಯೋಜಿಸಲಾಗಿದ್ದು, ಸರಿಸುಮಾರು 3,61,656 ಮಂದಿ ಮಹಿಳಾ ಸದಸ್ಯರು ಇದರ ಉಪಯೋಗವನ್ನು ಪಡೆದುಕೊಂಡಿದ್ದಾರೆ. ಶ್ರೀ ಕ್ಷೇತ್ರ dharmasthala ಗ್ರಾಮಾಭಿವೃದ್ಧಿ ಯೋಜನೆಯ ಮೂಲಕ ಪುನಶ್ಚೇತನಗೊಳಿಸಲಾದ 902 ಕೆರೆಗಳ ಅಂಗಳದಲ್ಲಿ ಗಿಡನಾಟಿ ಕಾರ್ಯಕ್ರಮವನ್ನು ಕೈಗೆತ್ತಿಕೊಳ್ಳಲಾಗಿದೆ. ಯೋಜನೆಯ ಸದ್ರಿ ಕಾರ್ಯಕ್ರಮದ ಮೂಲಕ ಒಟ್ಟು 588 ಕೆರೆಗಳ ಸುತ್ತಲೂ ಆಯಾ ಪ್ರದೇಶಗಳ ಹವಾಮಾನಕ್ಕೆ ಹೊಂದಿಕೊಳ್ಳುವ ಸರಿಸುಮಾರು 76,806 ವಿವಿಧ ತಳಿಯ ಗಿಡಗಳನ್ನು ಈವರೆಗೆ ನಾಟಿ ಮಾಡಲಾಗಿದೆ. ಶ್ರೀ ಕ್ಷೇತ್ರ dharmasthala ಗ್ರಾಮಾಭಿವೃದ್ಧಿ ಯೋಜನೆಯ ಬೆಂಗಳೂರು ಪ್ರಾದೇಶಿಕ ವ್ಯಾಪ್ತಿಯ ಬೆಂಗಳೂರು ಗ್ರಾಮಾಂತರ ಹಾಗೂ ತುಮಕೂರು ಜಿಲ್ಲೆಯ ಮೇಲ್ವಿಚಾರಕ ಶ್ರೇಣಿಯ ಕಾರ್ಯಕರ್ತರಿಗೆ ಪ್ರೇರಣಾ ಕಾರ್ಯಾಗಾರ ನೆರವೇರಿತು. ಬೆಂಗಳೂರು ಪ್ರಾದೇಶಿಕ ವ್ಯಾಪ್ತಿಯಲ್ಲಿ ನೆರವೇರಿದ ಪ್ರೇರಣಾ ಕಾರ್ಯಾಗಾರಕ್ಕೆ ಪರಮಪೂಜ್ಯ dr d veerendra heggade ಹಾಗೂ ಮಾತೃಶ್ರೀ ಡಾಕ್ಟರ್ ಹೇಮಾವತಿ ವಿ ಹೆಗ್ಗಡೆಯವರು ಭೇಟಿ ನೀಡಿ ಆಶೀರ್ವಾದ ಪೂರ್ವಕ ಮಾರ್ಗದರ್ಶನವನ್ನು ನೀಡಿದರು. ವೀಕ್ಷಕರೇ, ಮುಂದಿನ ಸುದ್ದಿ ಸೌರಭ ಸಂಚಿಕೆಯ ಜೊತೆಗೆ ನಿಮ್ಮನ್ನ ಮತ್ತೆ ಭೇಟಿಯಾಗ್ತೀವಿ. ನಮಸ್ಕಾರ.